ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ರಾಯರ ಪವಾಡ ಭಕ್ತಿಗೆ ತನ್ನಿರುವಿಕೆ ತೋರಿದ ಕಲಿಯುಗದ ಕಾಮಧೇನು ಗುರು ರಾಘವೇಂದ್ರ ಶ್ರೀಗಳು. ರಾಘವೇಂದ್ರ ಶ್ಲೋಕ ಹೇಳುವಾಗ ತನ್ನಿಂದ ತಾನೇ ಮುಂದೆ ಬಂದ ದೀಪ, ಹಚ್ಚಿಟ್ಟಿದ್ದ ದೀಪ ಮುಂದೆ ಬರುತ್ತಿದ್ದಂತೆ ಭಯಗೊಂಡ ಭಕ್ತೆ. ಶಿವಲೀಲಾ ಕೇದಾರಿ ಎಂಬ ಭಕ್ತಿಯ ಮನೆಯಲ್ಲಿ ಗುರು ರಾಘವೇಂದ್ರ ಶ್ರೀಗಳ ಪವಾಡ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿರೋ ಶಿವಲೀಲಾ ಮನೆ ಮನೆಯಲ್ಲಿ ಪೂಜೆ ಮಾಡುವಾಗ ತನ್ನಿಂದ ತಾನೇ ಮುಂದೆ ಬಂದ ದೀಪ. ಭಯಗೊಂಡು ಮೊಬೈಲ್ ತೆಗೆದುಕೊಂಡು ರೆಕಾರ್ಡ್ ಮಾಡಿದ ಶಿವಲೀಲಾ. ಶಿವಲೀಲಾ ಮೊಬೈಲ್ನಲ್ಲಿ ದೀಪ ಸರಿಯುವ ದೃಶ್ಯಾವಳಿ ಸೆರೆ. ದೀಪದ ರೂಪದಲ್ಲಿ ಶಿವಲೀಲಾಳಿಗೆ ಅನುಗ್ರಹಿಸಿದ ರಾಯರು. ಕಲಿಯುಗದ ಕಾಮಧೇನು ಅಂತಲೇ ಪ್ರತೀತಿಯಲ್ಲಿರುವ ಗುರು ರಾಘವೇಂದ್ರ ಶ್ರೀಗಳು ಬೃಂದಾವನಸ್ಥರಾಗಿ ಶತಮಾನಗಳು ಕಳೆದರೂ ಮುಂದುವರೆದ ರಾಯರ ಪವಾಡಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರ.
ರಾಯರ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಊದ್ಕಡ್ಡಿ ಊದ್ಬತ್ತಿ ಬೆಳಗಿದ್ದೆ. ಅಲ್ಲಿ ಕೆಳಗೆ ಇದು ಮಾಡಿ ರಾಯರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ ಅಂಥೇಳಿ ಮಂತ್ರ ಸ್ಟಾರ್ಟ್ ಮಾಡಿದೆ. ಈ ಮಂತ್ರ ಸ್ಟಾರ್ಟ್ ಮಾಡಿ ಮಾಡಿದ ಮೇಲೆ ಆ ಕಡೆ ದೀಪ ಆ ಕಡೆ ಸರ ಸರಿದು ಬಿಟ್ಟಿತ್ತು. ಆಮೇಲೆ ಕೆಳಗೆ ಬಿದ್ದಿದ್ದು ಮತ್ತೆ ನಾನು ತೆಗೆದು ವಾಪಸ್ ಅಲ್ಲೇ ಇಟ್ಟೆ.
Veerabhadra Kori, K T V news, Belagavi.